Hi hello, welcome back to my channel. ಹಿಟ್ಲರ್ ಕಲ್ಯಾಣ ಭಾಗ 94. ಆ ಎರಡು ಕಾಲನ್ನ ಮುರಿದ್ಬಿಟ್ಟೆ ಅನ್ಕೋ, ಕುಂಟಿ ಡಸ್ಕಿಯಾಗಿ ರೂಮ್ನಲ್ಲಿಯೇ ಇರ್ತೀಯ. ಕುಂಟಿ ಡಸ್ಕಿಯಾಗಿ ಡಮ್ ಡಸ್ಕಿಯಾಗಿ ಒಂದು ಜೆಟ್ ಕಾಯಿಲ್ ತಿರುಗಿಸ್ಕೊಂಡ ಡಸ್ಕಿ ಪಾಪ ವೀಲ್ ಚೇರ್ನಲ್ಲಿ ಕಾಲೇಜ್ಗೆ ಹೋಗಿ ಡಿಗ್ರಿ ಎಕ್ಸಾಮ್ ಬರಿತಾ ಇರುವಂತೆ ಊಹಿಸ್ಕೊಂಡು ನೋ ಅಂತ ಜೋರಾಗಿ ರಿಯಾಲಿಸ್ಟಿಕ್ ಆಗಿ ಕೂಕ್ಕೊಂಡ್ಳು. ಸ್ಯಾಮ್ ಹೈದರಾಬಾದ್ ತಲುಪಿ ಏರ್ಪೋರ್ಟ್ನಲ್ಲಿ ಲ್ಯಾಂಡ್ ಆಗ್ತಾ ಇದ್ದಂತೆ ಆಗಲೇ ಸೂರ್ಯ ಅವರಿಂದ ಕಾಲ್ ಬರಲು ಕಾಲ್ನ ಲಿಫ್ಟ್ ಮಾಡಿದ ಸ್ಯಾಮ್ ಸೂರ್ಯ ಅವರು ಹೇಳಿದ್ದು ಕೇಳಿ ವಿಕ್ರಾಂತ್ ಅಲ್ಲಿಗೆ ಬಂದಿದ್ದು, ಸ್ಯಾಮ್ನ ಮೇಲೆ ಪ್ರತಾಪ್ ಅವರಿಗೆ ತಪ್ಪಾಗಿ ಹೇಳಿದ್ದು, ಪ್ರತಾಪ್ ಅವರು ತನ್ನನ್ನು ಬೈದಿದ್ದು ದುಃಖದಿಂದ ತಾನು ಈಗಾಗಲೇ ಹೈದರಾಬಾದ್ಗೆ ಬಂದಿದ್ದೇನೆ ಡ್ಯಾಡ್ ಅಂದ್ಲು. ಹೌದಾ, ಅದೇನಪ್ಪ ಯಾವಾಗ ಹೊರಟೆ, ನನಗೆ ಒಂದು ಮಾತು ಕೂಡ ಹೇಳಲೇ ಇಲ್ಲ. ಅಕ್ಕ ಹಾಗೂ ಭಾವ ಹೇಗಿದ್ದಾರೆ, ಅಥವಾ ಏನಾದರೂ? ಚೇಚೆ ಅದೇನೂ ಇಲ್ಲ ಡ್ಯಾಡಿ, ಅಕ್ಕ ತುಂಬ ಚೆನ್ನಾಗಿದ್ದಾಳೆ, ಭಾವ ಅಕ್ಕನನ್ನು ತುಂಬ ಅಂದರೆ ತುಂಬಾ ಕಾಳಜಿಯಿಂದ ನೋಡ್ಕೊಳ್ತಾ ಇದ್ದಾನೆ. ನನಗೆ ನಿಮ್ಮನ್ನು ನೋಡಬೇಕು ಅನಿಸಿ ಬರ್ತಾ ಇದ್ದೇನೆ ಅಷ್ಟೇ, ಸರ್ಪ್ರೈಸ್ ಆಗಿರಲಿ ಅಂತ ಯಾರಿಗೂ ಹೇಳಲಿಲ್ಲ ಅಂದ್ಲು ಸ್ಯಾಮ್. Thank god, ಅವರಿಬ್ಬರೂ ಚೆನ್ನಾಗಿದ್ದಾರೆ ಅಲ್ವಾ, ಅದೇ ಸಾಕು. ಹಾಂ ಸರಿ ಬಾ, ಬೇಗ ಬಾ, ನಿನಗಾಗಿ ಕಾಯ್ತಾ ಇರ್ತೇನೆ, ಬಾಯ್ ಡ್ಯಾಡ್ ಅಂತ ಕಾಲ್ನ ಕಟ್ ಮಾಡಿ ಈಗಾಗಲೇ ಬುಕ್ ಮಾಡಿದ ಕ್ಯಾಬ್ ಬರಲು ಅದನ್ನು ಹತ್ತಿ ಮನೆಗೆ ಬರಲು ಸ್ಟಾರ್ಟ್ ಆದ್ಲು ಸ್ಯಾಮ್. 1.5 ಗಂಟೆ ನಂತರ ಪ್ರತಾಪ್ ಅವರ ಅರಮನೆಯ ಮುಂದೆ ಕ್ಯಾಬ್ ಬಂದು ನಿಂತಿತು. ಬಾಡಿಗೆ ಕೊಟ್ಟು ಒಳಗಡೆ ಹೋದ ಸ್ಯಾಮ್ ಹಾಲ್ನಲ್ಲಿಯೇ ಕಾಣಿಸಿದ್ರು ಸೂರ್ಯ ಮತ್ತು ಅವರ ಹೆಂಡತಿ ಶಾರದಾ ಅವರು. ಸ್ಯಾಮ್ ಅಲ್ಲಿವರೆಗೂ ಏನೋ ಧೈರ್ಯದಿಂದ ಇದ್ದಾಳೆ ಅಂದರೆ ಇತ್ತು ಅಂದರೆ, ಆದರೆ ತಂದೆ ತಾಯಿಯನ್ನು ನೋಡಿದರೆ ತಕ್ಷಣ ಅವಳ ಕಣ್ಣುಗಳಲ್ಲಿ ಕಣ್ಣೀರು ನಿಲ್ಲೇ ಇಲ್ಲ. ದುಃಖ ಉಕ್ಕಿ ಬಂತು. ವೇಗವಾಗಿ ಹೋಗಿ ತನ್ನ ಡ್ಯಾಡಿಯನ್ನು ಅಪ್ಕೊಂಡು ಗಟ್ಟಿಯಾಗಿ ಅಳಲು ಆರಂಭಿಸಿದ್ಲು ಸ್ಯಾಮ್. ಮಗಳು ಯಾಕೆ ಹೀಗೆ ಅಳ್ತಾ ಇದ್ದಾಳೆ ಎಂದು ತಿಳಿಯದೆ ಶಾರದಾ ಗಾಬರಿಯಿಂದ ಮಗಳ ಬೆನ್ನ ಸವರುತ್ತಾ ಮಗಳನ್ನು ಸಮಾಧಾನ ಪಡಿಸುತ್ತಾ, ಏನಾಯಿತು ಸ್ಯಾಮ್, ಏನಾಯಿತು, ಯಾಕೆ ಅಳ್ತಾ ಇದೀಯಾ ಎಂದು ಪ್ರೀತಿಯಿಂದ ಕೇಳ್ತಾ ಇದ್ರೆ ಸ್ಯಾಮ್ ತಕ್ಷಣ ಕಣ್ಣೀರನ್ನು ಒರೆಸ್ಕೊಂಡು, ನಥಿಂಗ್ ಅಮ್ಮ, ತುಂಬ ದಿನಗಳಾಯಿತು ಅಲ್ವಾ ನಿಮ್ಮನ್ನು ನೋಡಿ, ಅದಕ್ಕೆ ನಿಮ್ಮನ್ನು ನೋಡಿದ ತಕ್ಷಣ ಯಾಕೆ ಗೊತ್ತಿಲ್ಲ ಒಂದು ರೀತಿಯ ಆತಂಕ ಅನಿಸ್ತು, ಹೇಗಿದ್ದೀರಾ ನೀವು ಎಂದು ಕೇಳಿದ್ಲು ಸ್ಯಾಮ್ ನಾರ್ಮಲ್ ಆಗಿ ಇರಲು ಪ್ರಯತ್ನಿಸ್ತಾ. ಸೂರ್ಯ ಮಗಳ ತಲೆಯನ್ನು ಸವರುತ್ತಾ, ನಾವು ಚೆನ್ನಾಗಿದ್ದೇವೆ ಬಿಡು ಸ್ಯಾಮ್, ನೀನೇನು ಹೀಗೆ ಯಾಕೆ ಸಣ್ಣ ಆಗಿದೀಯಾ? ಮುಖವೂ ಸಹ ತುಂಬ ಪೀಕು ಅಂದರೆ ಸಣ್ಣ ಆಗಿ ಹೋಗಿದೆ, ಸರಿಯಾಗಿ ಊಟ ಮಾಡ್ತಾ ಇಲ್ವೇ ಅಥವಾ ಬಾಬಾ ಅವ್ರ ಮನೆಯಲ್ಲಿ ಕಷ್ಟಪಟ್ಟಿಯಾ?
ಎಂದು ಅನುಮಾನದಿಂದ ಕೇಳಿದ ಸೂರ್ಯ. ಅದಕ್ಕೆ ಸ್ಯಾಮ್ ತಕ್ಷಣ ಕಣ್ಣುಗಳನ್ನು ಒರೆಸ್ಕೊಂಡು ತುಟಿಗಳ ಮೇಲೆ ಬಲವಂತದ ನಗುವನ್ನು ಹಚ್ಕೊಂಡು, ನೋ ನೋ ಡ್ಯಾಡಿ, ಭಾವ ತುಂಬ ಒಳ್ಳೆಯವರು, ನನ್ನನ್ನು ತುಂಬ ಚೆನ್ನಾಗಿ ನೋಡಿಕೊಂಡ್ರು. ನಿಜವಾಗಿಯೂ ಭಾವ ನನಗೆ ಸಹೋದರನಂತೆ ನೋಡಿದರು. ಇನ್ನು ಅಕ್ಕ ತುಂಬ ಅದೃಷ್ಟಶಾಲಿ ಡ್ಯಾಡಿ, ಅಷ್ಟು ಚೆನ್ನಾಗಿ ಪ್ರೀತಿಸುವ ಗಂಡ ಸಿಕ್ಕಿದ್ದಕ್ಕೆ ಎಂದು ಹೇಳಿದ್ಲು ಸ್ಯಾಮ್. ಅಲ್ಲಿ ಸೌರಭ್ನ ಬಗ್ಗೆ ಸೂರ್ಯ ಅವರು ತಪ್ಪು ತಿಳ್ಕೊಳ್ಬಾರ್ದು ಅನ್ನೋದು ಅವಳ ಉದ್ದೇಶ ಆಗಿತ್ತು. ಹೌದು ಸ್ಯಾಮ್, ನನಗೂ ಗೊತ್ತಾಯ್ತಪ್ಪ. ಭಾವನ ಬಗ್ಗೆ ನಾನು ವಿಚಾರಣೆ ಮಾಡಿದೆ. ಸೌರಭ್ಗೆ ಸ್ವಲ್ಪ ಅಹಂಕಾರ ಜಾಸ್ತಿ, ಆದರೆ ಮನಸ್ಸು ತುಂಬ ಒಳ್ಳೆಯದು ಎಂದು ಕೇಳಿದೆ. ಮೇಲಾಗಿ ನಿಮ್ಮ ಅಕ್ಕನನ್ನು ಸಹ ತುಂಬ ಪ್ರೀತಿಸ್ತಾ ಇದ್ದಾನಂತೆ ಎಂದು ತಿಳಿಯಿತು ನನ್ನ ವಿಚಾರಣೆಯಲ್ಲಿ. ಅದಕ್ಕೆ ನನಗೂ ಅವರಿಬ್ಬರನ್ನ ದೂರ ಮಾಡೋದು ಇಷ್ಟ ಇಲ್ಲ. ಅದಕ್ಕಾಗಿ ಅಲ್ವಾ ಭಾವ ಬಂದು ಕರೆದ್ದೇನೆ ಎಂದು ನೀನು ಹೇಳ್ದ ತಕ್ಷಣ ನೀನು ಅಲ್ಲಿಗೆ ಹೋಗಲು ನಾನು ಒಪ್ಪಿದ್ದು ಅಂದ ಸೂರ್ಯ. ಹಾಂ ಹೌದು ಡ್ಯಾಡಿ, ನಿಮಗೆ ವಿಚಾರಣೆಯಲ್ಲಿ ತಿಳಿದಿದ್ದೇ ನಿಜವೇ. ಮತ್ತು ಇನ್ನು ನಿಮಗೆ ಅಕ್ಕ ಭಾವನ ಬಗ್ಗೆ ಒಂದು ವಿಷಯ ಹೇಳಬೇಕು ಡ್ಯಾಡಿ ಅಂದ್ಲು. ಗರ್ಭಧಾರಣೆಯ ಬಗ್ಗೆ ಹೇಳಬೇಕು ಅಂತ ಅಂದ್ಕೊಂಡ್ಳು. ಹಾಂ ಹೇಳುವೆ ಬಿಡು ಸ್ಯಾಮ್, ಮೊದಲು ಹೋಗಿ ಸ್ವಲ್ಪ ಫ್ರೆಶ್ ಆಗಿ ಡಿನ್ನರ್ ಕೂಡ ಮಾಡಿ ರೆಸ್ಟ್ ತಗೋ ಸ್ಯಾಮ್, ತುಂಬ ಸಣ್ಣ ಆಗಿದೆಯಾ, ಉಳಿದ ವಿಷಯಗಳನ್ನು ನಾಳೆ ಮಾತಾಡೋಣ ಅಂದರು. ಇಲ್ಲ ಡ್ಯಾಡಿ, ನಾನು ಚೆನ್ನಾಗಿದ್ದೇನೆ, ನನಗೀಗ ಏನೂ ತಿನ್ನಬೇಕು ಅಂತ ಅನ್ನಿಸ್ತಾ ಇಲ್ಲ, ನಿಮ್ಮೊಂದಿಗೆ ಸ್ವಲ್ಪ ಹೊತ್ತು ಮಾತನಾಡಿ ರೆಸ್ಟ್ ತಗೊಳ್ತೇನೆ ಅಂದ್ಲು. ಅದೇನು ಕಣೆ, ಡಿನ್ನರ್ ಮಾಡಲ್ವಾ? ಇಲ್ಲ ಡ್ಯಾಡಿ, ನಾನು ಬರೋವಾಗಲೇ ತಿಂದಿದ್ದೇನೆ, ಪ್ಲೀಸ್ ನಾನು ಸ್ವಲ್ಪ ಹೊತ್ತು ರೆಸ್ಟ್ ತಗೊಳ್ತೇನೆ. ಸರಿ ಮಗು, ಹೋಗಿ ರೆಸ್ಟ್ ತಗೋ, ಏನೂ ಇದ್ರೂ ಬೆಳಗ್ಗೆ ಮಾತಾಡೋಣ ಅಂದ ಸೂರ್ಯ. ಅದೇ ಡ್ಯಾಡಿ, ಸ್ಯಾಮ್ ಹೋಗಿ ರೆಸ್ಟ್ ತೆಗೆದುಕೊಳ್ಪಾ, ಮಾರ್ನಿಂಗ್ ಮಾತಾಡಬಹುದು ಅಂದ್ಲು ಶಾರದಾ. ಸ್ಯಾಮ್ಗೂ ಕೂಡ ಬೆಳಗ್ಗೆ ಡ್ಯಾಡಿ ಜೊತೆಗೆ ಅಜ್ಜಿಯವರೆಗೂ ಸಹ ಹೇಳಬಹುದು ವಿಷಯವನ್ನು ಅಂದ್ಕೊಂಡು okay mummy, good night daddy ಎಂದು ಹೇಳ್ತಾ ಇದ್ದಂತೆ ಗುಡ್ ನೈಟ್ ಸ್ಯಾಮ್ ಎಂದು ಹೇಳಿ ಸೂರ್ಯ ಶಾರದಾ ಅವರು ಅವರವರ ರೂಮ್ಗೆ ಹೊರಟು ಹೋದರು. ಸ್ಯಾಮ್ ಕೂಡ ತನ್ನ ರೂಮ್ಗೆ ಹೋಗ್ತಾ ವಿಕ್ರಾಂತ್ಗಾಗಿ ನೋಡ್ತಲೇ ಒಳಗಡೆ ಹೋದ್ಲು. ಸ್ಯಾಮ್ ಬರೋದನ್ನು ಹತ್ತಿರದಿಂದ ಹಾಲ್ನಲ್ಲಿಯೇ ಇದ್ದ ತನ್ನ ಅಮ್ಮ ಅಪ್ಪನೊಂದಿಗೆ ಮಾತನಾಡೋದು, ಸೌರಭ್ನ ಬಗ್ಗೆ ಹೆಮ್ಮೆಯಿಂದ ಹೇಳುವುದು, ಸ್ಯಾಮ್ ಇನ್ನು ಏನೋ ಹೇಳ್ತಾಳೆ ಅನ್ನೋದು ಎಲ್ಲವನ್ನ ಮೇಲಿಂದ ನೋಡ್ತಲೇ ಇದ್ದ ವಿಕ್ರಾಂತ್. ಸ್ಯಾಮ್ ತಲೆ ಎತ್ತಿ ತನ್ನ ರೂಮಿನ ಕಡೆಗೆ ನೋಡ್ತಾ ಇದ್ದಂತೆ ತಕ್ಷಣ ಹಿಂದೆ ಸರಿದ. ಅದರ ನಂತರ ಸ್ಯಾಮ್ ರೂಮಿನೊಳಗಡೆ ಹೋಗುವವರೆಗೂ ಅಲ್ಲೇ ಇದ್ದು ತಾನು ಅವರಿಗೆ ಏನು ಹೇಳ್ತಾಳೆ ಅಂತ ವಿಷಯದ ಬಗ್ಗೆ ಯೋಚಿಸಿ ಅದೇನೋ ಅರ್ಥವಾಗ್ತಾ ಇದ್ದಂತೆ ಸ್ಯಾಮ್ ಆ ವಿಷಯಗಳನ್ನು ಮನೆಯಲ್ಲಿ ಹೇಳ್ತಾ ಇದ್ದಂತೆ ಹೇಗೆ ಲಾಕ್ ಮಾಡಬೇಕು ಎಂದು ಒಂದು ಪ್ಲ್ಯಾನ್ ಹಾಕಿಕೊಂಡು ಕುತಂತ್ರದಿಂದ ನಗುತ್ತಾ ತನ್ನ ರೂಮ್ಗೆ ಹೊರಟು ಹೋದ ವಿಕ್ರಾಂತ್.
ಅದೇ ದಿನ ಎಲ್ಲರೂ ಮಲಗಿದ ನಂತರ ಸುಮಾರು ರಾತ್ರಿ 11:30ರ ಸುಮಾರಿಗೆ ನಿಧಾನವಾಗಿ ತನ್ನ ರೂಮ್ನಿಂದ ಹೊರಗಡೆ ಬಂದು ವಿಕ್ರಾಂತ್ನ ರೂಮಿನ ಬಾಗಿಲನ್ನು ತಟ್ಟಿದ್ಲು ಸ್ಯಾಮ್. ಸ್ಯಾಮ್ ಬಂದೇ ಬರ್ತಾಳೆ ಎಂದು ಮೊದಲೇ ಎಕ್ಸ್ಪೆಕ್ಟ್ ಮಾಡಿದಂತಹ ವಿಕ್ರಾಂತ್ ಕೂಡ ಅಲ್ಲಿವರೆಗೂ ಮಲಗದೆ ಅವಳಿಗಾಗಿಯೇ ವೆಯ್ಟ್ ಮಾಡ್ತಾ ಇದ್ದ. ಸ್ಯಾಮ್ ಬಾಗಿಲನ್ನು ತಟ್ತಾ ಇದ್ದಂತೆ ಓಪನ್ ಮಾಡಿದರೆ ಎದುರಿಗೆ ಸ್ಯಾಮ್. ಸ್ಯಾಮ್ನಳನ್ನು ನೋಡಿ ಮನಸ್ಸಿನಲ್ಲಿಯೇ ಒಂದು ಕುತಂತ್ರದಿಂದ ನಗ್ತಾ ಹೊರಗಡೆ ಮಾತ್ರ ಗಾಬರಿಯಿಂದ ಸುಮನ್ ಮುಖ ನೋಡಿ ಕಣ್ಗಳು ಚಿಕ್ಕದು ಮಾಡಿಕೊಂಡು ಮುಖವನ್ನು ಮುದುಡ್ತಾ ಇದ್ದಂತೆ ಸ್ಯಾಮ್ ಒಳಗಡೆ ಬಂದ್ಲು. ಅವನ ಅನುಮತಿನೇ ಕೇಳಿದೆ. ಏನು ಸ್ಯಾಮ್, ಸಡನ್ನಾಗಿ ಹೀಗೆ ಬಂದೆ, ಅದು ಈ ಟೈಮ್ನಲ್ಲಿ? ನೀನು ನನ್ನ ರೂಮ್ಗೆ ಬಂದರೆ ನೋಡುವವರು ಏನು ಅಂದ್ಕೊಳ್ತಾರೆ? ಏನಾದರೂ ಇದ್ದರೆ ಬೆಳಗ್ಗೆ ಮಾತನಾಡೋಣ, ಈಗ ನೀನು ಹೋಗು ಅಂದ ವಿಕ್ರಾಂತ್. ಬಾಬಾ, ನಾನು ಹೇಳೋದನ್ನು ಒಂದು ಬಾರಿ ಕೇಳು, ನಿನ್ನೊಂದಿಗೆ ಸ್ವಲ್ಪ ಮಾತನಾಡಬೇಕು ಅಂದ್ಲು ಸ್ಯಾಮ್. ಸ್ಯಾಮ್, ಏನು ಮಾತಾಡಬೇಕು ಅಂದರೂ ಬೆಳಗ್ಗೆ ಮಾತಾಡೋಣ, ಈಗಲ್ಲ. ಈಗ ನೀನು ನನ್ನ ರೂಮ್ಗೆ ಬರೋದು ಸರಿಯಲ್ಲ, ಹೊರಗೆ ಹೋಗು ಎಂದು ವಿಕ್ರಾಂತ್ ಹೇಳ್ತಾ ಇದ್ದಂತೆ, ಇಲ್ಲ ಬಾವಾ, ನಾನು ಈಗಲೇ ಮಾತನಾಡಬೇಕು, ಪ್ಲೀಸ್ ಒಂದು ಬಾರಿ ನನ್ನ ಮಾತನ್ನ ಕೇಳು ಎಂದು ಬಾಗಿಲನ್ನು ಕ್ಲೋಸ್ ಮಾಡಿದ್ಲು. ವಿಕ್ರಾಂತ್ನ ಮುಂದೆ ನಿಂತು ಸ್ಯಾಮ್. ಸ್ಯಾಮ್ ಯಾವ ವಿಷಯದ ಬಗ್ಗೆ ಮಾತಾಡ್ತಾಳೆ ಎಂದು ಸ್ವಲ್ಪ ಯೋಚನೆಯಲ್ಲಿ ಬಿದ್ದ ವಿಕ್ರಾಂತ್, ಒಂದು ವೇಳೆ ತಾನು ಗರ್ಭಿಣಿ ಎಂಬ ವಿಷಯ ಈಗಾಗಲೇ ಸ್ಯಾಮ್ಗೆ ತಿಳಿದಿದೆಯೇ, ಅದನ್ನೇ ಪ್ರಶ್ನಿಸಲು ಬಂದಿದ್ದಾಳೆಯೇ ಎಂದು ಅದೇ ಯೋಚನೆಯಲ್ಲಿ ಇದ್ದ ವಿಕ್ರಾಂತ್ನನ್ನು ಕದಲಿಸುತ್ತಾ ಭಾವ ಎಂದು ಮತ್ತೆ ಕರೆದು ನಿಲ್ಲಿಸಿದ್ಲು ಸ್ಯಾಮ್. ಏನು ಅನ್ನುವಂತೆ ಅವಳ ಕಡೆಗೆ ನೋಡ್ದ ವಿಕ್ರಾಂತ್. ಏನಾದರೂ ಆಗಲಿ ಎಂದು ಎದೆ ತುಂಬ ಗಂಟಲು ಉಸಿರು ಎಳೆದುಕೊಂಡು, ಬಾವಾ ನಾನೀಗ ಗರ್ಭಿಣಿ ಅಂದ್ಲು ಸ್ಯಾಮ್. ಅದು ಕೇಳಿದ ವಿಕ್ರಾಂತ್ನ ತುಟಿಗಳಲ್ಲಿ ಒಂದು ಸ್ಯಾಡಿಸ್ಟಿಕ್ ಸ್ಮೈಲ್ ಸೇರಲು ಅದನ್ನು ಸ್ಯಾಮ್ಗೆ ಕಾಣದಂತೆ ಮುಚ್ಚಿಟ್ಟು, ಓಹೋ ರಿಯಲಿ, ಕಂಗ್ರ್ಯಾಟ್ಸ್ ಸ್ಯಾಮ್, ಹಾಗಾದರೆ ನೀವಿಬ್ಬರೂ ಸೇರಿ ನನಗೆ ಮತ್ತು ಅಕ್ಷತಾಗೆ ರೂಟ್ ಕ್ಲಿಯರ್ ಮಾಡಿದಿರಿ ಅಂದಾಯಿತು, thank you so much Sam ಅಂದ ವಿಕ್ರಾಂತ್. ವಿಕ್ರಾಂತ್ ಹೇಳಿದ್ದು ಒಂದು ಕ್ಷಣ ಅರ್ಥವಾಗಲಿಲ್ಲ ಸ್ಯಾಮ್ಗೆ. 2 ನಿಮಿಷಗಳ ನಂತರ ಅವನ ಮಾತುಗಳಿನ ಭಾವ ಅರ್ಥವನ್ನು ಅರ್ಥ ಮಾಡಿಕೊಂಡು ಸ್ಯಾಮ್ ಕೋಪದಿಂದ, ಭಾವ ಏನು ಹೇಳ್ತಾ ಇದೀಯ ನೀನು? ನಾನೇನಂದೆ ಸ್ಯಾಮ್, ನೀನು ಹೇಳಿದ್ದನ್ನೇ ಅಲ್ವಾ ನಾನು ಅಂದೆ. ನೀನು ಗರ್ಭಿಣಿ ಅಂದರೆ ಇನ್ನೂ ಅವನಿಗೆ ಅಕ್ಷತಳೊಂದಿಗೆ ಅಗತ್ಯ ಇರೋದಿಲ್ಲ. ನೀನು ಆ ಸೌರಭ್ ಒಂದಾದರೆ ನಾನು ನನ್ನ ಅಕ್ಷತಾ. ವಿಕ್ರಾಂತ್ನ ಮಾತು ಪೂರ್ತಿಯಾಗುವುದರೊಳಗಡೆ ಕಪಾಳಕ್ಕೆ ಹೊಡೆದ್ಲು ಸ್ಯಾಮ್. ಸ್ಯಾಮ್ ಹೀಗೆ ಹೊಡೀತಾಳೆ ಎಂದು ಸ್ವಲ್ಪವೂ ಕೂಡ ಎಕ್ಸ್ಪೆಕ್ಟ್ ಮಾಡದ ವಿಕ್ರಾಂತ್ ಹೊಡೆತಕ್ಕೆ ಆಘಾತಗೊಂಡು, ನನ್ನನ್ನೇ ನನ್ನನ್ನೇ ಹೊಡಿತೀಯ ಅಂತ ವಿಕ್ರಾಂತ್ ಕೋಪದಿಂದ ಉಸಿರನ್ನು ಬಿಡ್ತಾ, ಹೊಡೆಯುವುದಲ್ಲ ನಿನ್ನನ್ನು ಕೊಂದು ಬಿಡ್ತೇನೆ ಅಂದ್ಲು ಸ್ಯಾಮ್.
ನೀನೇನು ಮಾತನಾಡ್ತಾ ಇದೀಯಾ ಎಂದು ನಿನಗಾದರೂ ಅರ್ಥ ಆಗ್ತಾ ಇದೆಯಾ ಬಾವ? ನಾನು ಗರ್ಭಿಣಿ ಆಗಿದ್ದೇನೆ ಅಂದರೆ ಮಧ್ಯದಲ್ಲಿ ಸೌರಭ್ ಭಾವನ ಬಗ್ಗೆ ಯಾಕೆ ತೆಗೆದುಕೊಂಡು ಬರ್ತಾ ಇದೀಯಾ? ನೀನು ಗರ್ಭಿಣಿ ಆದರೆ ಕಾರಣ ಸೌರಭ್ ಆದಾಗ ಅವನನ್ನು ತರದೆ ಇನ್ನಾರನ್ನೂ ತರಲಿ ಹೇಳ್ತೀಯಾ ಸ್ಯಾಮ್? ಬಾಬಾ ಹುಚ್ಚು ಹುಚ್ಚಾಗಿ ಮಾತನಾಡಿದರೆ ನೋಡ್ತಾ ಸುಮ್ಮನಿರ್ತೇನೆ ಅಂತ ಅಂದ್ಕೊಂಡ್ಯಾ? ನನ್ನ ಹೊಟ್ಟೆಯಲ್ಲಿ ಬೆಳೀತಾ ಇರುವ ಮಗುವಿಗೆ ಸೌರಭ್ ಅವನಿಗೆ ಸಂಬಂಧ ಏನು? ಅಂದರೆ ಸ್ಯಾಮ್, ನಿನ್ನ ಪ್ರೆಗ್ನೆನ್ಸಿಗೆ ಆ ಸೌರಭ್ ಸಹ ಕಾರಣ ಅಲ್ಲ ಅಂತನಾ ಎಂದು ಅವಳನ್ನೇ ವಿಚಿತ್ರವಾಗಿ ನೋಡ್ತಾ ವ್ಯಂಗ್ಯವಾಗಿ ನುಡಿದನು ವಿಕ್ರಾಂತ್. ತಂದೆ ನೀನು ತಾನೇ, ನಿನ್ನಿಂದ ಅಲ್ವಾ ನಾನು ಪ್ರೆಗ್ನೆಂಟ್ ಆಗಿದ್ದು? ಹಾಗಿದ್ಮೇಲೆ ಮಧ್ಯದಲ್ಲಿ ಆ ಸೌರಭ ಭಾವನನ್ನು ಯಾಕೆ ಹೇಳ್ಕೊಂಡು ತರ್ತಾ ಇದೀಯಾ ನೀನು ಎಂದು ಅಷ್ಟೊಂದು ದುಃಖದಲ್ಲೂ ಕೋಪದಿಂದ ಹೇಳಿದ್ಲು ಸ್ಯಾಮ್. ನಿನ್ನ ಹೊಟ್ಟೆಯಲ್ಲಿ ಬೆಳೀತಾ ಇರುವ ಮಗುವಿಗೆ ತಂದೆ ನಾನೇ ಅಂತ ಯಾರಿಗೆ ಗೊತ್ತೋ? ನೀನು ಅವನ ಜೊತೆ ಕೂಡ ಕ್ಲೋಸ್ ಆಗಿರೋದನ್ನು ನಾನು ನನ್ನ ಕಣ್ಣಾರೆ ನೋಡಿದ್ದೇನೆ. ಈ ಮಗುವಿಗೆ ನಾನೇ ತಂದೆ ಅಂತ ಗ್ಯಾರಂಟಿ ಏನು ಹೇಳೋಕ್ಕಾಗಲ್ಲ. ನೀನು ಅವನ ಜೊತೆಯೂ ಕಮಿಟ್ ಆಗಿರಬಹುದು ಅಲ್ವಾ? ಹೀಗೆ ಮಾತನಾಡ್ತಾ ಇದ್ದ ವಿಕ್ರಾಂತ್ನಿಗೆ ಸ್ಯಾಮ್ ಮತ್ತೊಮ್ಮೆ ಕೆನ್ನೆಗೆ ಬಲವಾಗಿ ಹೊಡೆದ್ಲು. ಈ ಬಾರಿ ವಿಕ್ರಾಂತ್ ಸುಮ್ಮನೆ ಇರಲಿಲ್ಲ. ಬಹಳ ಕೋಪದಿಂದ ಸ್ಯಾಮ್ ಮೇಲೆ ಹೋಗುತ್ತಾ, ತುಂಬ ಜಾಸ್ತಿ ಮಾಡ್ತಾ ಇದೀಯ ಸ್ಯಾಮ್, ಮತ್ತೊಮ್ಮೆ ಕೈ ಎತ್ತಿದರೆ ಆ ಕೈಯನ್ನು ಅಲ್ಲೇ ಮುರಿದ್ಬಿಡ್ತೀನಿ. ಮರ್ಯಾದೆಯಿಂದ ನಿನ್ನ ಹೊಟ್ಟೆಲಿರುವ ಮಗುಗೆ ಕಾರಣ ಆ ಸೌರಭ್ ಅಂತ ಒಪ್ಕೊಂಡ್ರೆ ಒಳ್ಳೆಯದು, ಇಲ್ಲ ಅಂದರೆ. ವಿಕ್ರಾಂತ್ನ ಸೈಕೋ ಸೆಂಗ್ ಸಂಪೂರ್ಣ ಸಹನೆ ಕಳೆದುಕೊಂಡ ಸ್ಯಾಮ್, ಇಲ್ಲಾಂದರೆ ಏನು ಮಾಡ್ತೀಯಾ ನೀನು ಎಂದ್ಲು ಕೋಪದಿಂದ. ಇಲ್ಲಾಂದರೆ ನಿನ್ನ ಹೊಟ್ಟೆಯಲ್ಲಿ ಬೆಳೀತಾ ಇರುವ ಮಗುವಿಗೆ ತಂದೆ ಯಾರೆಂದು ಗೊತ್ತಿಲ್ಲ ಅಂತ, ನೀನು ಯಾರ ಜೊತೆ ಸುತ್ತಿದೆಯೋ ಎಷ್ಟು ಜನರ ಜೊತೆ ತಿರುಗಿದೆಯೋ ಗೊತ್ತಿಲ್ಲ ಅಂತ, ಹೇಗಿದ್ರೂ ಸೌರಭ್ನ ಜೊತೆ ಕ್ಲೋಸ್ ಆಗಿದೆಯಾ ಅಂತ ನಾನು ಈಗಾಗಲೇ ಅಜ್ಜ ಅಂದರೆ ನಿನ್ನ ತಾತಯ್ಯಗೆ ಹೇಳಿಬಿಟ್ಟಿದ್ದೀನಿ. ಹಾಗಾಗಿ ಇದನ್ನೇ ನೆಪ ಮಾಡಿ ನಿನ್ನ ಹೊಟ್ಟೆಯ ಮಗುವಿಗೆ ಸೌರಭ್ ಕಾರಣ ಅಂತ ಹೇಳಿ ಅವನನ್ನು ಜೈಲಿಗೆ ಕಳಿಸಿ ನಿನ್ನನ್ನು 10 ಜನರ ಮುಂದೆ ನಗೆ ಪಾಟಲು ಮಾಡಿ ನಿನ್ನ ಅಪ್ಪ ಅಮ್ಮನನ್ನು ನೇಣು ಹಾಕಿಕೊಂಡು ಸಾಯುವ ಹಾಗೆ ಮಾಡ್ತೀನಿ ಎಂದು ತನ್ನ ನಿಜವಾದ ಪಾತ್ರವನ್ನು ಹೊರಗಡೆ ಹಾಕಿದನು ವಿಕ್ರಾಂತ್. ಚೀಚಿ, ನೀನು ನಿಜಕ್ಕೂ ಮನುಷ್ಯನೇನಾ? ನಿನ್ನಂಥವನು ಬದಲಾಗ್ತಾನೆ ಅಂತ ಇತ್ತ ಅಕ್ಕ ಆತ ನಾನು ಭ್ರಮೆ ಪಟ್ವು ನೋಡು. ನಾವು ನಿಜವಾಗ್ಲೂ ಹುಚ್ಚರೆ. ಆಗಲೇ ಸೌರಭ್ ಭಾವ ಹೇಳಿದ್ರು ನಿನ್ನಂತಹ ಮೃಗ ಬದಲಾಗಲ್ಲ ಅಂತ. ಆದರೂ ನಾನು ನಿನ್ನ ಮೇಲೆ ನಂಬಿಕೆ ಇಟ್ಟಿದ್ದಕ್ಕೆ ನನಗೆ ಸರಿಯಾದ ಪಾಠ ಕಲಿಸ್ದೆ. ಓಹೋ, ಹಾಗಾದರೆ ಈ ವಿಷಯ ಅವನಿಗೆ ಸಹ ಹೇಳಿದೀಯಾ ಅನ್ನೋದಾಯಿತು. ಇನ್ನೇನು, ಅವನಿಗೂ ಹೇಗಿದ್ರೂ ಆಸ್ತಿಗಾಗಿ ಒಂದು ಮಗು ಬೇಕು ತಾನೇ. ಅಕ್ಷತಾಳ ಹೊಟ್ಟೆಯಲ್ಲಿರೋ ಮಗು ಬಗ್ಗೆ ಹೇಳು.
ಹೇಳಬೇಕು ತಾನೇ? ಅಕ್ಷತಾಳ ಹೊಟ್ಟೆಲಿರೋ ಮಗು ಬಗ್ಗೆ ಹೇಳಬೇಕಾ? ಆ ಮಗುವನ್ನು ಹೇಗೂ ನಾನು ಬದುಕಲು ಬಿಡಲ್ಲ. ಸೊ ಹಾಗಿದ್ದಾಗ ಅವನಿಗೆ ಆಸ್ತಿಗಾಗಿ ಒಂದು ಮಗು ಕಂಪಲ್ಸರಿ ಬೇಕು. ನಿನಗಂತೂ ನಿನ್ನ ಭಾವನಂದರೆ ತುಂಬ ಪ್ರೀತಿ ಇದೆಯಲ್ವೇ? ನಿನ್ನ ಪ್ರೀತಿಯಿಂದ ಆ ಮಗುವನ್ನು ತೆಗೆದುಕೊಂಡು ಹೋಗಿ ಅವನಿಗೆ ಹುಟ್ಟಿದ ಮಗು ಅಂತ ಹೇಳಿಬಿಟ್ಟೆ ಅಂದರೆ ಅವನಿಗೂ ಆಸ್ತಿ ಸಿಗುತ್ತೆ, ನನಗೆ ನನ್ನ ಅಕ್ಷತಾ ಸಿಗ್ತಾಳೆ. ಹೇಗಿದೆ ಬೇಬಿ ನನ್ನ ಪ್ಲ್ಯಾನ್ ಎಂದು ಕನ್ನಿಂಗಾಗಿ ನಗುತ್ತಾ ಹೇಳಿದನು ವಿಕ್ರಾಂತ್. ಛೀ, ನೀನು ನಿಜಕ್ಕೂ ಮನುಷ್ಯನಲ್ಲ, ಮೃಗ. ಛೇ, ನಿನ್ನಂಥವನ ಮೃಗಕ್ಕೆ ಹೋಲಿಸಿದರೆ ಅದು ಕೂಡ ನಾಚಿಕೆಯಿಂದ ಸತ್ತು ಹೋಗುತ್ತೆ. ಅಕ್ಷತಾ ಅಕ್ಕನಿಗಾಗಲಿ ಆಕೆಯ ಮಗುವಿಗಾಗಲಿ ಏನಾದರೂ ಮಾಡಿದೆಯೋ, ಮಾಡೋಕ್ಕೆ ಪಕ್ಕದಿಂದ ಯೋಚನೆ ಕೂಡ ಮಾಡಿದೆಯೋ ಕೂಡ, ಮರುಕ್ಷಣ ನಿನ್ನ ಪ್ರಾಣ ಗಾಳಿಯಲ್ಲಿ ಸೇರಿ ಹೋಗುತ್ತೆ. ಅಲ್ಲ, ಅಷ್ಟೊಂದು ದೂರ ಯಾಕೆ? ಈಗ ನೀನು ನನ್ನೊಂದಿಗೆ ಆಡಿದ ಮಾತುಗಳನ್ನು ಒಂದೇ ಒಂದು ಬಾರಿ ಸೌರಭ್ ಭಾವನಿಗೆ ಹೇಳ್ದೆ ಅಂತ ಅಂದ್ಕೋ, ನಿನ್ನ ಪರಿಸ್ಥಿತಿ ಏನಾಗುತ್ತೆ ಅಂತ ಒಮ್ಮೆ ಯೋಚಿಸ್ಕೊ. ನಿನ್ನನ್ನು ಕೊಂದು ನಿನ್ನ ಶವ ಊರ ನಾಯಿಗಳಿಗೂ ಸಿಗದ ಹಾಗೆ ಮಾಡಬಲ್ಲನು ಅವನು. ಸಣ್ಣದ್ರಿಂದನೂ ನೀನೇ ಜಗತ್ತು ಅಂತ ತಿಳಿದು ನಿನ್ನನ್ನೇ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಿದ್ದ ಸ್ಯಾಮ್ ಇವತ್ತು ತನ್ನ ಮುಂದೆ ತನ್ನನ್ನು ಬಿಟ್ಟು ಬೇರೆಯವರ ಬಗ್ಗೆ, ಅದು ತನ್ನ ಶತ್ರುವಾದ ಸೌರಭ್ ಅಂತ ಹೇಳ್ತಾ ತನ್ನನ್ನು ಸಣ್ಣದಾಗಿ ಕೀಳಾಗಿ ಮಾತನಾಡ್ತಾ ಇದ್ದುದನ್ನು ತಡ್ಕೊಳ್ಳಲಾಗದೆ ರಕ್ತ ಕುದೀತಾ ಇದ್ದ ವಿಕ್ರಾಂತ್ ಸ್ಯಾಮ್ ಕೆನ್ನೆಗೆ ಬಲವಾಗಿ ಹೊಡೆದನು. ಅಷ್ಟೇ, ವಿಕ್ರಾಂತ್ ತನ್ನೆಲ್ಲ ಶಕ್ತಿಯನ್ನು ಬಳಸಿ ಜೋರಾಗಿ ಹೊಡೆದಿದ್ರಿಂದ ಗಿರ್ರಂತ ತಿರುಗಿ 5 ಅಡಿ ದೂರದಲ್ಲಿ ನೆಲದ ಮೇಲೆ ಬಳಲಿ ಬಿದ್ದು ಹೋದ್ಲು ಸ್ಯಾಮ್. ಕೆಳಗಡೆ ಬಿದ್ದು ಏಳಲಾಗದೇ ಇದ್ದ ಸ್ಯಾಮ್ ಕೂದಲನ್ನು ಹಿಡಿದು ಮೇಲಕ್ಕೆ ಎತ್ತಿದ ವಿಕ್ರಾಂತ್, ಏನ್ರಿ ನನ್ನನ್ನೇ ಹೆದರಿಸ್ತೀಯ? ಅದರಲ್ಲೂ ಅವನ ಬಗ್ಗೆ ಹೇಳಿ ಏನು ನೋಡಿಕೊಂಡು ನಿನಗೆ ಅಷ್ಟು ಸೊಕ್ಕು ಏನು ತೋರಿಸ್ತಿದ್ದಾನೆ ಅವನು ನಿನಗೆ? ಅಷ್ಟು ಚೆನ್ನಾಗಿ ಇಷ್ಟ ಆಗ್ಬಿಟ್ನಾ? ಹಾಗಿದ್ರೆ ಅವನನ್ನು ಮದುವೆಯಾಗದೆ ಮತ್ತೆ ತಲೆ ಬುಡ ಅಂತ ನನ್ನ ಹತ್ರ ಬಂದು ಈ ಅಳು ಯಾಕೆ ಅಂದ. ಅದಕ್ಕೆ ಅಸಹ್ಯದಿಂದ ಅವನನ್ನು ನೋಡಿ ಅವನ ಕೈಗಳಿಂದ ತನ್ನ ಕೂದಲನ್ನು ಬಲವಂತವಾಗಿ ಬಿಡಿಸ್ಕೊಂಡು, ಚೀಚಿ, ಎಲ್ಲಿವರೆಗೆ ನನ್ನ ಮಗುವಿಗಾಗಿ ಚಿಕ್ಕಂದಿನಿಂದ ನಿನ್ನ ಮೇಲೆ ನಾನು ಇಟ್ಕೊಂಡಿದ್ದ ಪ್ರೀತಿಗಾಗಿ ನಿನ್ನನ್ನೇ ಬೇಡ್ಕೊಂಡಿದ್ದಾದರೂ ನನ್ನ ಪ್ರೀತಿಯನ್ನು ಉಳಿಸ್ಕೊಳ್ಬೇಕು, ನನ್ನ ಮಗುವಿಗೆ ನಿನ್ನನ್ನೇ ತಂದೆಯನ್ನಾಗಿ ಮಾಡಬೇಕು ಅಂದ್ಕೊಂಡಿದ್ದೆ. ಆದರೆ ಈಗ ಹೇಳ್ತಾ ಇದ್ದೀನಿ ಕೇಳು, ನಿನ್ನಂತಹವನು ನನ್ನ ಮಗುವಿಗೆ ತಂದೆಯಾಗಿ ಅಲ್ಲ, ನಿಜವಾದ ಮನುಷ್ಯನಾಗಿಯೂ ಕೂಡ ಈ ಭೂಮಿ ಮೇಲೆ ಬದುಕಲು ಅರ್ಹ ಅಲ್ಲ. ಇವತ್ತೇ ನಿನ್ನ ಬಗ್ಗೆ ಮನೆಯವರಿಗೆ ಭಾವನೆಗೆ ಹೇಳಿ ನಿನ್ನ ನಿಜ ಸ್ವರೂಪ ಏನು ಅಂತ ಹೊರಗಡೆ ಹಾಕ್ತೀನಿ. ಈ ಮನೆಯಿಂದ ನಿನ್ನನ್ನು ಹಿಡಿದು ಹೊರಗಡೆ ಹಾಕಿಸ್ತೀನಿ ಎಂದು ಆವೇಶದಿಂದ ಹಿಂದೆ ತಿರುಗಿದ ಸ್ಯಾಮ್ ಕೈ ಹಿಡಿದು ವೇಗವಾಗಿ ಹಿಂದಕ್ಕೆ ಎಳೆದು ಅವಳ ಕುತ್ತಿಗೆ ಹಿಡಿದು ಗಾಳಿಯಲ್ಲಿ ಮೇಲೆ ಕೆತ್ತಿದನು ವಿಕ್ರಾಂತ್. ಏನ್ರೀ ಸುಮ್ಮನೆ ಇದ್ದರೆ ತುಂಬ ಜಾಸ್ತಿ ಮಾತಾಡ್ತಾ ಇದೀಯಾ?
ನೀನು ಹೀಗೆ ಹೋಗಿ ಎಲ್ರಿಗೂ ಹೇಳಿಬಿಡ್ತೀಯಾ? ಅಂದರೆ ಕೈ ಕಟ್ಟಿ ಸುಮ್ಮನೆ ನೋಡೋಕೆ ನಾನೇನಾದರೂ ಹುಚ್ಚಿನ ಥರ ಕಾಣಿಸ್ತಾ ಇದ್ದೀನಾ? ನೀ ಬಾವಾ, ನಿನ್ನ ರಕ್ತ ನನ್ನ ಹೊಟ್ಟೆಯಲ್ಲಿ ಬೆಳೀತಾ ಇದೆ, ನನಗೆ ನಿನ್ನ ಮೇಲೆ ಪ್ರಾಣಕ್ಕಿಂತ ಹೆಚ್ಚು ಪ್ರೀತಿ ಇದೆ ಅಂದ ತಕ್ಷಣ, ಹೌದಾ ಚಿನ್ನ, ನನಗೆ ನಿನ್ನ ಮೇಲೆ ಪ್ರೀತಿ, ನಮ್ಮ ಮಗು ಸಾಕು, ಅದಕ್ಕಿಂತ ಹೆಚ್ಚು ಏನು ಬೇಡ ಅಂತೀನಿ ಅಂದ್ಕೊಂಡ. ನಾನು ಚಿಕ್ಕಂದಿನಿಂದ ನನಗೆ ಪ್ರಜ್ಞೆ ಬಂದಾಗಿನಿಂದ ಕಾಣ್ತಾ ಇರುವ ಕನಸು, ಈ ರಾಜ ವಂಶಕ್ಕೆಲ್ಲ ಮಹಾರಾಜ ಆಗಬೇಕು, ಈ ಆಸ್ತಿಯನ್ನೆಲ್ಲ ಏಕಚಕ್ರವಾಗಿ ಆಳಬೇಕು ಅಂತ. ಅದಕ್ಕಾಗಿಯೇ ಹುಟ್ಟಿದಾಗಿನಿಂದ ಗೊತ್ತಿಲ್ಲದ ಆ Akshata ಮೇಲೆ ಹುಚ್ಚು ಪ್ರೀತಿಯನ್ನು ಬೆಳೆಸ್ಕೊಂಡೆ. ಅದಕ್ಕೆ ತಾನೇ ನೀನೇ ಸ್ವತಃ ಬಂದು ನನ್ನನ್ನು ಪ್ರೀತಿಸ್ತಾ ಇದೀಯಾ ಅಂತ ಹೇಳಿದರೂ ರಿಜೆಕ್ಟ್ ಮಾಡಿದ್ದು. ಇಷ್ಟು ವರ್ಷಗಳ ನಂತರ ಅವಳನ್ನು ನೋಡಿ ಅವಳು ನನ್ನ ಸೌಂದರ್ಯಕ್ಕೆ ಏನೇನೂ ಸಾಲಲ್ಲ ಅಂತ ಗೊತ್ತಾಗಿ ನಿನ್ನನ್ನು ಮಿಸ್ ಮಾಡ್ಕೊಳ್ತಾ ಇದ್ದೀನೇನೋ ಅಂತ ತುಂಬ ಬೇಸರಪಟ್ಟೆ. ಆದರೆ ಆ ದೇವರು ನನಗೆ ಮತ್ತೊಂದು ಅವಕಾಶ ಕೊಟ್ಟ. ಆ ದಿನ ಅವಳನ್ನು ನೋಡಿದ ಮೇಲೆ ಆಸ್ತಿಗಾಗಿ ಇಂತಹವಳನ್ನು ಮದುವೆ ಆಗಬೇಕಾ ಅನ್ನೋ ಬೇಸರದಿಂದ ಕುಡಿದು ನಾನು ಬಂದಾಗ, ನೀನು ನಾನು ಬೇಸರದಲ್ಲಿದ್ದೀನಿ ಅಂತ ಭ್ರಮಿಸಿ ನನ್ನನ್ನು ಸಮಾಧಾನ ಮಾಡೋಕ್ಕೆ ನನಗೆ ಹತ್ತಿರ ಆದೆ. ಆ ದಿನ ನಾನು ನಶೆಯಲ್ಲಿ ನಿನಗೆ ಒಂದಾದೆ ಅಂತ ನೀನು ಅಂದ್ಕೊಂಡಿದ್ಯಾ? ನಿನ್ನನ್ನು ಕಳ್ಕೊಳ್ಳೋಕ್ಕೆ ಇಷ್ಟ ಇಲ್ಲದೆ ನಿನ್ನನ್ನು ಒಂದೇ ಒಂದು ಬಾರಿಯಾದರೂ ನನ್ನವಳನ್ನಾಗಿ ಮಾಡ್ಕೊಳ್ಳೋಕ್ಕೆ ಪೂರ್ಣ ಪ್ರಜ್ಞೆಯಲ್ಲೇ ನಿನ್ನನ್ನು ನನ್ನಲ್ಲಿ ಸೇರಿಸ್ಕೊಂಡೆ ಕಣೆ. ವಿಕ್ರಾಂತ್ ಹೇಳಿದ್ದು ಕೇಳ್ತಾ ಇದ್ದ ಸ್ಯಾಮ್ಗೆ ತಲೆ ಗಿರ್ರಂತ ಸುತ್ತಾ ಇದ್ರೆ ಬಾವಾ ಅಂದ್ಲು ಕಣ್ಣುಗಳನ್ನು ದೊಡ್ಡದು ಮಾಡಿ. ಹೌದು ಬಾವಾನೇ ಸ್ಯಾಮ್, ನಿಜ ಹೇಳಬೇಕಂದ್ರೆ ನಿನ್ನನ್ನು ಕಳ್ಕೊಳ್ಳೋಕೆ ನನಗೆ ಇಷ್ಟ ಇರಲಿಲ್ಲ. ಅದಕ್ಕೆ ಆ ದಿನ ನಾನು ನಿನ್ನೊಂದಿಗೆ ಕಮಿಟ್ ಆಗಿದ್ದು. ಆದ್ದರಿಂದ ನೀನು ಯಾವಾಗಲೂ ನನ್ನ ಹಿಡಿತದಲ್ಲಿ ಇರ್ತೀಯಾ ಅಂದ್ಕೊಂಡೆ. ಆಸ್ತಿಗಾಗಿ ಅವಳನ್ನು ಮದುವೆಯಾದರೂ ನಿನ್ನನ್ನೇ ನಾನು ಪ್ರೀತಿಸಿ ಪ್ರೀತಿಯ ಸಾಮ್ರಾಜ್ಯದ ರಾಣಿಯನ್ನಾಗಿ ಮಾಡೋಣ ಅಂತ ಅಂದ್ಕೊಂಡೆ. ಆದರೆ ನೀನು ಸೌರಭನಿಗೆ ಬರೋವರೆಗೂ ನನ್ನಲ್ಲಿ ಅದೇ ಆಲೋಚನೆ ಇತ್ತು. ಆದರೆ ಯಾವತ್ತಾದರೂ ನೀನು ಸೌರಭನಿಗೆ ಬಂದ್ಯೋ, ಆ ಸೌರಭ ಜೊತೆ ಸೇರಿ ತಿರುಗಿದೆಯೋ, ನಾನು ಬಿಟ್ಟು ಅವನಿಗೆ ಸಪೋರ್ಟ್ ಮಾಡಿದೆಯೋ, ಆವಾಗಲೇ ಡಿಸೈಡ್ ಮಾಡಿದೆ ಇನ್ನು ಮುಂದೆ ಜೀವನದಲ್ಲಿ ನಿನಗೆ ಚಾನ್ಸ್ ಕೊಡಬಾರ್ದು ಅಂತ. ಇಷ್ಟೆಲ್ಲ ಕಷ್ಟಪಟ್ಟು ಇಷ್ಟು ವರ್ಷಗಳ ಕಾಲ ಅಜ್ಜನನ್ನು ಅಜ್ಜಿಯನ್ನು ನಂಬಿಸಿ ಈಗಾಗಲೇ ಅವಳಿಗೂ ಮದುವೆ ಆಗಿದೆ ಅಂತ ಗೊತ್ತಿದ್ದರೂ ಅವಳ ಗಂಡ ಅವಳನ್ನ ಚಿತ್ರಹಿಂಸೆ ಕೊಡ್ತಾ ಇದ್ದಾನೆ ಅಂತ ಅವರನ್ನು ನಂಬಿಸಿ ಕೊನೆಗೆ ಅವ್ರ ಬಾಯಿಂದಲೇ ಅವಳನ್ನು ಸೌರಭನಿಂದ ಬಿಡಿಸಿ ನನ್ನನ್ನು ಮದುವೆಯಾಗುವಂತ ಕೇಳುವ ಹಾಗೆ ಮಾಡಿದರೆ, ತಕ್ಷಣ ಅವಳನ್ನು ಮದುವೆಯಾಗಿ ನನ್ನ ಕನಸು ನನಸಾಗೋ ಟೈಮ್ನಲ್ಲಿ ನೀನು ಬಂದು ನಿನ್ನನ್ನು ಪ್ರೀತಿಸ್ತಾ ಇದ್ದೀನಿ, ನಾನು ಗರ್ಭಿಣಿ ಅಂತ ಹೇಳಿದರೆ ಅದೆಲ್ಲ ಬಿಟ್ಟು ನಿನ್ನನ್ನು ಮದುವೆಯಾಗ್ತೀನಿ ಅಂತ ಹೇಗೆ ಅಂದ್ಕೊಂಡೆ? ನಿನ್ನ ಹೊಟ್ಟೆಯಲ್ಲಿ ಬೆಳೀತಾ ಇರುವ ಮಗುವಿಗೆ ತಂದೆ ನಾನು ಅನ್ನೋ ವಿಷಯ ನಿನ್ನೊಂದಿಗೆ ಗಾಳಿಯಲ್ಲಿ ಸೇರಿ ಹೋಗಬೇಕು. ಇಲ್ಲಾಂದರೆ ಅಂದ್ಯೋ ಈಗಲೇ ನಿನ್ನ ಕೊಂದ್ಬಿಡ್ತೀನಿ. ಪಟ್ಟು ಬಿಗಿಯುತ್ತಾ ವಿಕ್ರಾಂತ್ನ ಕೈ ಸ್ಯಾಮ್ನ ಉಸಿರನ್ನು ನಿಲ್ಲಿಸಿದ್ರೆ ಗಾಳಿಯಲ್ಲಿ ತೇಲ್ತಾ ಇದ್ದ ಸ್ಯಾಮ್ ಕಾಲುಗಳು ನೆಲವನ್ನು ಸ್ಪರ್ಶಿಸಲು ಪ್ರಯತ್ನಿಸ್ತಲೇ ಉಸಿರಾಡಲು ಕಷ್ಟವಾಗಿ ದೇಹದಲ್ಲಿ ಚಲನೆ ಕಡಿಮೆಯಾಗಿ ಕಣ್ಣುಗಳು ಬಿಟ್ಟು ಪ್ರಜ್ಞೆಯನ್ನು ತಪ್ಪಿದ್ಲು. ಅಂದ್ಕೊಂಡ ಸಮಯದಲ್ಲಿ ಹಿಂದಿನಿಂದ ಬಂದ ಒಂದು ಕೈ ವಿಕ್ರಾಂತ್ನ ಕುತ್ತಿಗೆ ಸುತ್ತ ನೇಣುಗಂಬದಂತೆ ಬಿಗಿಯಾಯಿತು. ವಿಕ್ರಾಂತ್ನ ಕುತ್ತಿಗೆ ಸುತ್ತ ಬಿಗಿದ ಮೊಣಕೈ ಹೆಚ್ಚು ಹೆಚ್ಚು ಬಿಗಿಯಾಗ್ತಾ ಇದ್ರೆ ಅವನ ಕೈಯಲ್ಲಿದ್ದ ಸ್ಯಾಮ್ ಕುತ್ತಿಗೆ ಮೇಲಿನ ಅವನ ಹಿಡಿತ ಕಡಿಮೆಯಾಗ್ತಾ ಬಂದರೆ ಉಸಿರಾಡಲು ಆಗದೆ ಒದ್ದಾಡ್ತಾ ಇದ್ದ ಅವನ ಕಾಲುಗಳು ನೆಲವನ್ನು ಬಿಟ್ಟು ಮೇಲಕ್ಕೆ ಏರ್ತಾ ಇದ್ರೆ ಗಾಳಿಯಲ್ಲಿದ್ದ ಸ್ಯಾಮ್ ವಿಕ್ರಾಂತ್ನ ಕೈಯಿಂದ ಸಂಪೂರ್ಣವಾಗಿ ಬಿಡುಗಡೆಯಾಗಿ ಅವಳ ಕಾಲುಗಳು ನೆಲವನ್ನು ಸ್ಪರ್ಶಿಸಿದ್ವು. ತನ್ನ ಉಸಿರನ್ನು ನಿಲ್ಲಿಸ್ತಾ ಇರುವ ಆ ಕೈ ಯಾರ್ದು ಎಂದು ತಿಳಿಯದೆ ವಿಕ್ರಾಂತ್ ಆ ಕೈ ಮೇಲೆ ತನ್ನ ಕೈ ಇಟ್ಟು ತೆಗೆಯಲು ಪ್ರಯತ್ನಿಸ್ತಾ ಕೆಮ್ತಾ ಇದ್ರೆ ಆಗಷ್ಟೇ ಸಂಪೂರ್ಣ ಉಸಿರನ್ನು ಪಡಿತಾ ಇದ್ದ ಸ್ಯಾಮ್ ಸಹ ಕೆಮ್ತಾ ಇದ್ದಾಳೆ. ಗಾಳಿಯಲ್ಲಿ ತೇಲ್ತಾ ಇದ್ದ ವಿಕ್ರಾಂತ್ ಉಸಿರು ನಿಂತು ಹೋಗುವಾಗ ಕಣ್ಣುಗಳು ಬಿಡ್ತಾ ಇದ್ರೆ ಸಾಮಾನ್ಯ ಸ್ಥಿತಿಗೆ ಮರಳಿದ ಸ್ಯಾಮ್ ವಿಕ್ರಾಂತ್ನ ಉಸಿರನ್ನ ಹಿಡಿದಿದ್ದ ಸೂರ್ಯ ಅವರ ಕೈ ಹಿಡಿದು ಬಿಟ್ಬಿಡಿ ಡ್ಯಾಡಿ ಅಂದ್ಲು ಕೋಪದಿಂದ. ಸ್ಯಾಮ್ನ ಮಾತುಗಳಿಗೆ ತನ್ನನ್ನು ಹಿಡ್ದಿರೋದು ತನ್ನ ಮಾವ ಸೂರ್ಯ ಎಂದು ಅರ್ಥವಾಗ್ತಾ ಇದ್ದಂತೆ ವಿಕ್ರಾಂತ್ಗೆ ಆಶ್ಚರ್ಯ ಆಯಿತು. ಪ್ರಾಣ ಹೋಗ್ತಾ ಇದ್ದ ಆ ಕೊನೆಯ ಕ್ಷಣದಲ್ಲೂ ಅವನಿಗೆ ಒಂದೇ ಆಶ್ಚರ್ಯ, 25 ವರ್ಷದ ವಯಸ್ಸು, ಜಿಮ್ ಬಾಡಿಯೊಂದಿಗೆ ಫುಲ್ ಫಿಟ್ ಆಗಿರುವ ತನ್ನನ್ನು 40 ದಾಟಿ ಕೋಪ ಅಂದ್ರೇ ಗೊತ್ತಿಲ್ಲದ ಆ ಮಾವ ಒಬ್ಬರೇ ಕೈಯಿಂದ ಎತ್ತಿ ತನ್ನ ಉಸಿರನ್ನು ಉಸಿರುಗಟ್ಟಿಸ್ತಾ ಇದ್ದಾರೆ ಅಂದರೆ ನಂಬಲಿಕ್ಕೆ ಆಗ್ತಾ ಇಲ್ಲ ವಿಕ್ರಾಂತ್ಗೆ. ತನ್ನ ಪ್ರಾಣಕ್ಕೆ ಅಪಾಯ ಬಂದಾಗ ಪ್ರಾಣ ಭಯದಿಂದ ಓಡಿ ಹೋಗುವ ಯಾವುದೇ ಸಣ್ಣ ಜೀವಿಯಾದರೂ ತನ್ನ ಮಕ್ಕಳ ಪ್ರಾಣಕ್ಕೆ ಅಪಾಯ ಬಂದಾಗ ಬೇಟೆಯಾಡುವ ಸಿಂಹದಂತೆ ಬದಲಾಗಿ ಬೇಟೆಯನ್ನು ಮಾಡ್ತಾರೆ ಎಂಬುದು ಲೋಕನೀತಿ ಅಲ್ವಾ? ಪ್ರಾಣಿಗಳಂತೆಯೇ ಅಷ್ಟೊಂದು ಪ್ರೀತಿ ಇರುವಾಗ ಮನುಷ್ಯರಲ್ಲಿ ಅದು ಹೆಣ್ಣು ಮಕ್ಕಳು ಅಂದರೆ ಪ್ರಾಣ ಕೊಡುವ ತಂದೆಗಳಿಗೆ ಹೇಗಿರುತ್ತದೆ ಹೇಳಿ? ಎಷ್ಟು ಇರ್ತದೆ? ಮಗಳನ್ನು ಪ್ರಾಣದಂತೆ ಬೆಳೆಸಿದ ಒಬ್ಬ ತಂದೆಗೆ ತನ್ನ ಮಗಳನ್ನು ತನ್ನ ಕಣ್ಣೆದುರೇ ಒಬ್ಬನು ಚಿತ್ರಹಿಂಸೆ ಕೊಟ್ಟು ಸಾಯಿಸ್ತಾ ಇದ್ರೆ ಅದನ್ನು ನೋಡ್ತಾ ಇರುವವನಿಗೆ ಆಗ ವಯಸ್ಸು ಅಡ್ಡಿ ಬರ್ತದೆಯಾ? ಬರಲ್ಲ ತಾನೇ. ಇಲ್ಲಿಯೂ ಅದೇ ನಡೀತು. ಹೀಗೆ ಯೋಚನೆಯಲ್ಲಿ ಅವನ ಆಯಸ್ಸು ಪರಲೋಕಕ್ಕೆ ಪಲಾಯನ ಮಾಡ್ತಾ ಇರುವಾಗ ಮತ್ತೊಮ್ಮೆ ಸ್ಯಾಮ್ ತಂದೆಯಲ್ಲಿ ಬೇಡಿಕೊಂಡು ಕೊಟ್ಟ ಪ್ರಾಣಭಿಕ್ಷೆಯಿಂದ ದಬಕ್ಕೆಂದು ನೆಲಕ್ಕೆ ಕುಸಿದನು ವಿಕ್ರಾಂತ್. ಬಿಟ್ಬಿಡಿ ಡ್ಯಾಡ್, ಇಂತಹವನನ್ನು ಕೊಂದು ನೀವ್ಯಾಕೆ ಕೊಲೆಗಾರರಾಗ್ತೀರಿ? ಮಗಳು ಎಷ್ಟೇ ಹೇಳಿದರೂ ಅವನ ಕಡಿಮೆಯಾಗದ ಆವೇಶ ಪಂಜಾಬಿಸಿದ ಹುಲಿಯಂತೆ ಕೆಳಗಡೆ ಬಿದ್ದ ವಿಕ್ರಾಂತ್ನ ಮೇಲೆ ಹೋಗಿ ಅವನ ಕುತ್ತಿಗೆ ಮೇಲೆ ಕಾಲಿಟ್ಟು ತುಳಿತಾ ಇದ್ರೆ ಅವನ ಕಾಲಿನ ಕೆಳಗಡೆ ಇದ್ದ ವಿಕ್ರಾಂತ್ಗೆ ಆ ಕ್ಷಣ ಸೂರ್ಯ ಅವರಲ್ಲಿ ಹಿರಣ್ಯಕಶಿಪುವಿನಂತೆ ವಧಿಸಲು ಬಂದ ಉಗ್ರ ನರಸಿಂಹನ ಅವತಾರ ಕಾಣಿಸ್ತಾ ಇದ್ರೆ ಭಯದಿಂದ ಮೈತುಂಬ ಬೆವರು ಸುರಿದು ಅವನ ಕುತ್ತಿಗೆ ಮೇಲಿರುವ ಕಾಲು ಹಿಡಿದು ನನ್ನ ಕ್ಷಮಿಸಿ ಮಾವಯ್ಯ ಎಂದು ತೊದಲುತ್ತಾ ಒಂದೊಂದು ಅಕ್ಷರವನ್ನು ಕೂಡಿ ಹಾಕಿ ಹೇಳ್ದ. ಆದರೂ ಅವನಲ್ಲಿ ಶಾಂತವಾಗದ ಅಗ್ನಿಜ್ವಾಲೆ ಲಾವದಂತೆ ಉಕ್ಕಿ ಹರಿತಾ ಇದ್ರೆ ಇನ್ನಷ್ಟು ಗಟ್ಟಿಯಾಗಿ ತುಳಿಯುತ್ತಾ, ನನ್ನ ಮಗಳನ್ನು ಕುತ್ತಿಗೆ ಹಿಡಿತೀಯಾ? ನಿನಗೆಷ್ಟು ಧೈರ್ಯ? ನನ್ನ ಮಗಳ ಚಾರಿತ್ರ್ಯವನ್ನು ತಪ್ಪಾಗಿ ಮಾತಾಡ್ತೀಯಾ? ಏನು ಕೀಳು ನಾಯಿ, ಈಗ ಈಗ ಮಾತಾಡು, ಒಂದೇ ಒಂದು ಒಂದೇ ಒಂದು ಹೊರಗಡೆ ಮಾತು ಬರಲಿ ನಿನ್ನ ಬಾಯಿಂದ, ನಿನ್ನ ಕರುಳನ್ನು ಕಿತ್ತು ಕುತ್ತಿಗೆಗೆ ಹಾಕ್ದೇ ಇದ್ರೆ ನಾನು ಈ ರಾಜವಂಶದ ವಾರಸುದಾರ ರಾಜಸೂರ್ಯ ಪ್ರತಾಪ್ ಅಲ್ಲ ಎಂದನು ಸಿಂಹದಂತೆ ಗರ್ಜಿಸುತ್ತಾ. ಡ್ಯಾಡಿ ಪ್ಲೀಸ್ ಡ್ಯಾಡಿ, ಬಿಟ್ಬಿಡಿ ಅವನನ್ನು. ಇಂತಹವನನ್ನು ಕೊಂದು ಆ ಪಾಪ ನಿಮ್ಗ್ಯಾಕೆ? ಆದರೂ ಅವನನ್ನು ಸಾಯಿಸಬೇಕು ಅಂದರೆ ಹೀಗೆ ಶಾರೀರಿಕವಾಗಿ ಅಲ್ಲ ಡ್ಯಾಡಿ, ಮಾನಸಿಕವಾಗಿ ಕೊಲ್ಲಬೇಕು. ಹಾಗಾಗಬೇಕಂದ್ರೆ ಇವನು ಮಾಡಿದ ಎಲ್ಲ ದೌರ್ಜನ್ಯಗಳನ್ನು ಅಜ್ಜನಿಗೆ ಹೇಳಿದರೆ ಸಾಕು. ಯಾವ ಆಸ್ತಿಗಾಗಿಯೇ ಇವನು ಇಷ್ಟು ಪಾಪಗಳು ಘೋರ ಕೆಲಸಗಳು ಮಾಡಿದ್ದಾನೋ ಆ ಆಸ್ತಿಯಲ್ಲ, ಅದರಲ್ಲಿ ಕನಿಷ್ಠ ಒಂದು ನಯ ಪೈಸಾನು ಇವನಿಗೆ ಸಿಗದಂತೆ ಮಾಡಿ ಕತ್ತು ಹಿಡಿದು ರೋಡ್ ಮೇಲೆ ಎಸೆದರೆ ಆಗ ಆಗ ಇವನು ಬದುಕಿದ್ರೂ ಸತ್ತ ಶವಕ್ಕೆ ಸಮಾನ ಅಂದ್ಲು ಸ್ಯಾಮ್ ಆವೇಶದಿಂದ. ಅಷ್ಟರಲ್ಲಾಗಲೇ ಕುಟುಂಬದ ಸದಸ್ಯರೆಲ್ಲರೂ ಕೂಡ ಅಲ್ಲಿಗೆ ಬಂದಿದ್ದರಿಂದ ಸೂರ್ಯನ ಕಾಲಿನ ಕೆಳಗಡೆ ಇದ್ದ ಮಗನನ್ನ ನೋಡಿ ಶ್ಯಾಮಲಾ ಅವರು ಅಳ್ತಾ ಮಗನೇ ವಿಕ್ರಾಂತ್ ಎಂದು ಮುಂದೆ ಬರ್ತಾ ಇದ್ರೆ ಭಾವಮೈದನನ ಕಾಲಿನ ಕೆಳಗಡೆ ಕೊನೆಯ ಉಸಿರಿನಲ್ಲಿ ಒದ್ದಾಡ್ತಾ ಇದ್ದ ಮಗನನ್ನು ನೋಡಿ ಕೋಪದಿಂದ ಅಲ್ಲಿಗೆ ಬಂದು ಸೂರ್ಯನ ಕಾಲರ್ ಹಿಡಿದು ಮುಂದೆ ಎಳೆದರು ಶ್ಯಾಮಲಾ ಅವರ ಪತಿ ರಾಜೇಂದ್ರ. ಸೂರ್ಯ, ಏನು ಮಾಡ್ತಾ ಇದೀಯಾ ನೀನು ಎಂದು ಪ್ರತಾಪ್ ಅವರ ಧ್ವನಿ ಆ ಮನೆಯಲ್ಲಿ ಪ್ರತಿಧ್ವನಿಸಿದರೆ ಊದಿದ ಕೆನ್ನೆ, ಒಡೆದ ತುಟಿಯಿಂದ ಸೋರ್ತಾ ಇರುವ ರಕ್ತ, ಹಾರಾಡ್ತಾ ಇರುವ ಕೂದಲು ನೋಡಿ ಗಾಬರಿಯಿಂದ ಮಗಳ ಹತ್ರ ಬಂದು ಸ್ಯಾಮ್ ಏನಾಯಿತು, ಈ ಪೆಟ್ಟುಗಳೇನು ಎಂದು ಕೇಳಿದರು ಶಾರದಾ ಅವರು.